ತಮಗೆ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಪರಿಹಾರೋಪಾಯವನ್ನು ಸೂಚಿಸುತ್ತಾರೆ. ಈ ವಿಚಾರವಾಗಿ ಅವರು ಎಲ್ಲ ಸರ್ಕಾರಿ ನೌಕರರ ಆಸ್ತಿ ವಿವರವನ್ನು ಕಡ್ಡಾಯವಾಗಿ ಪ್ರತಿ ವರ್ಷ ಸಂಗ್ರಹಿಸಿ ಆ ವಿವರಗಳನ್ನು ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಿ ಆ ವಿವರಗಳನ್ನು ನಿರಂತರವಾಗಿ ಲೋಕಾಯುಕ್ತ ಸಂಸ್ಥೆಗೆ ಮುಕ್ತವಾಗಿ ಲಭ್ಯವಾಗುವಂತಹ ವ್ಯವಸ್ಥೆಯನ್ನು ರೂಪಿಸಬೇಕೆಂದು ತಿಳಿಸಿದ್ದರು. ಈಗಾಗಲೇ ಎಲ್ಲ ಸರ್ಕಾರಿ ನೌಕರರು ತಮ್ಮ ಆಸ್ತಿ ವಿವರಗಳನ್ನು ಪ್ರತಿ ವರ್ಷ ಸರ್ಕಾರಕ್ಕೆ ಕಡ್ಡಾಯವಾಗಿ ಸಲ್ಲಿಸಬೇಕೆಂಬ ನಿಯಮವಿದ್ದು, ಅದು ಎಷ್ಟರ ಮಟ್ಟಿಗೆ ಪಾಲನೆಯಾಗುತ್ತಿದೆ ಮತ್ತು ಅವರು ಸಲ್ಲಿಸುತ್ತಿರುವ ವಿವರವು ನೈಜವಾಗಿದೆ ಎಂದು ಖಾತ್ರಿ ಮಾಡಿಕೊಳ್ಳುವ ಯಾವ ಪ್ರಕ್ರಿಯೆಯು ಪ್ರಕ್ರಿಯೆಯು ರಾಜ್ಯ ಸರ್ಕಾರದ ಬಳಿ ಇರುವುದಿಲ್ಲ. ಇಂತಹ ಪರಿಸ್ಥಿತಿ ಇರುವುದರಿಂದಲೇ ರಾಜ್ಯದಲ್ಲಿ ಭ್ರಷ್ಟಾಚಾರವು ಬೃಹದಾಕಾರವಾಗಿ ಬೆಳೆದು ನಾಡಿನ ಅಭಿವೃದ್ಧಿಗೆ ತೊಡಕಾಗಿದೆ. ಇಂತಹ ಸಂದರ್ಭದಲ್ಲಿ ಮಾನ್ಯ ಲೋಕಾಯುಕ್ತರು ಈ ಸಲಹೆಯು ಸಲಹೆಯು ಬಹಳ ಸೂಕ್ಷ್ಮವಾಗಿದ್ದು, ಇದನ್ನು ತಕ್ಷಣಕ್ಕೆ ಜಾರಿಗೆ ತರಬೇಕಾಗಿದೆ. ಈ ಬಗ್ಗೆ ಲೋಕಾಯುಕ್ತರ ಪತ್ರ ಬರೆದಿರುವ ವಿಚಾರವು ಮಾಧ್ಯಮಗಳಲ್ಲಿ ವರದಿಯಾದ ನಂತರ ಸರ್ಕಾರದ ಸಚಿವಾಲಯದ ನೌಕರರು ಸಂಘದ ಪದಾಧಿಕಾರಿಗಳು ತಮ್ಮನ್ನು ಭೇಟಿ ಮಾಡಿ ತಮ್ಮ ಆಸ್ತಿ ವಿವರಗಳು ಲೋಕಾಯುಕ್ತರಿಗೆ ಲಭ್ಯವಾಗಬಾರದು ಮತ್ತು ಅವರ ಸಲಹೆಯನ್ನು ಪರಿಗಣಿಸ ಪರಿಗಣಿಸಬಾರದು ಎಂದು ತಿಳಿಸಿರುತ್ತಾರೆ. ಲೋಕಾಯುಕ್ತರು ತಮ್ಮ ಪತ್ರದಲ್ಲಿ ಈಗಾಗಲೇ ಸರ್ಕಾರಿ ನೌಕರರು ಸರ್ಕಾರಕ್ಕೆ ಸಲ್ಲಿಸುತ್ತಿರುವ ಆಸ್ತಿ ವಿವರಗಳನ್ನು ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಿ ಆ ವಿವರಗಳನ್ನು ಲೋಕಾಯುಕ್ತ ಸಂಸ್ಥೆಗೆ ನಿರಂತರವಾಗಿ ಯಾವುದೇ ಅಡೆತಡೆ ಇಲ್ಲದೆ ಲಭ್ಯವಾಗುವಂತೆ ಇರಬೇಕೆಂದು ತಿಳಿಸುತ್ತಾರೆ. ಇಲ್ಲಿ ಈ ವಿವರಗಳು ಯಾವುದೇ ರೀತಿಯಲ್ಲಿ ಸಾರ್ವಜನಿಕವಾಗಿ ಲಭ್ಯವಿರುವುದಿಲ್ಲ. ಕೇವಲ ಸರ್ಕಾರಿ ವ್ಯವಸ್ಥೆಯಲ್ಲಿ ಇರುವವರಿಗೆ ಲಭ್ಯ ಮಾಡುವಂತಹ ವ್ಯವಸ್ಥೆಗೆ ವಿರೋಧ ವ್ಯಕ್ತಪಡಿಸುತ್ತಿರುವುದು ಸಮಂಜಸವಲ್ಲ. ಈ ರೀತಿಯಾಗಿ ವಿರೋಧ ವ್ಯಕ್ತ ವ್ಯಕ್ತಪಡಿಸುತ್ತಿದ್ದಾರೆಂದರೆ ಅವರು ಅಕ್ರಮ ಆಸ್ತಿ ಸಂಪಾದನೆಯಲ್ಲಿ ತೊಡಗಿದ್ದಾರೆಂದು ಪರೋಕ್ಷವಾಗಿ ಹೇಳುತ್ತಿದ್ದಾರೆ. ಇತ್ತೀಚೆಗೆ ಮದ್ರಾಸ್ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಸಿ ಬಿ ಕಾರ್ತಿಕೇಯನ್ ಅವರು W P three three eight five four bar two thousand twenty four ಪ್ರಕರಣದಲ್ಲಿ ಕೆಳಗಿನಂತೆ ಹೇಳಿದ್ದಾರೆ. Details such as the date of joining, date of superannuation and assets and liabilities are certainly not provide private information. However, if punishments have been imposed due to specific circumstances, those might carry a stigma and could be considered private. Still, public servants having voluntarily entered public service must acknowledge that their records are subject public certain scrutiny. ಅಂದರೆ ಸರ್ಕಾರಿ ನೌಕರರ ಆಸ್ತಿ ವಿವರಗಳು ಸಾರ್ವಜನಿಕ ಮಾಹಿತಿ ಎಂದು ತೀರ್ಪು ನೀಡಿದ್ದಾರೆ. ತಮಿಳುನಾಡು ಸರ್ಕಾರದಂತೆ ಇಲ್ಲಿಯೂ ಕೂಡ ನೌಕರರ ಆಸ್ತಿ ಮತ್ತು ಸರ್ವಿಸ್ ಸರ್ವಿಸ್ ರೆಕಾರ್ಡ್ ವಿವರಗಳನ್ನು ಮಾಹಿತಿ ಹಕ್ಕಿನಲ್ಲಿ ನೀಡಲು ನಿರಾಕರಿಸಲಾಗುತ್ತಿದ್ದು, ಈ ತೀರ್ಪಿನ ಅನ್ವಯದಂತೆ ಪ್ರಸ್ತುತ ಲೋಕಾಯುಕ್ತರ ಕೋರಿಕೆಯ ಸಮಂಜಸವಾಗಿದ್ದು, ಇದನ್ನು ನಿರಾಕರಿಸಲು ಕಾನೂನಿನಲ್ಲಿ ಯಾವುದೇ ಅಡೆತಡೆಗಳಿರುವುದಿಲ್ಲ. ಮುಂದುವರೆದು, ಲೋಕಪಾಲ್ ಕಾಯ್ದೆಯಡಿ ಎಲ್ಲ ಒಕ್ಕೂಟ ಕೇಂದ್ರ ಸರ್ಕಾರದ ನೌಕರರು ತಮ್ಮ ಆಸ್ತಿ ವಿವರಗಳನ್ನು ಲೋಕಪಾಲರಿಗೆ ಸಲ್ಲಿಸಬೇಕೆಂಬ ನಿಯಮವಿದೆ. ಕೇಂದ್ರ ಸರ್ಕಾರದ ನೌಕರರು ತಮ್ಮ ಆಸ್ತಿ ವಿವರಗಳನ್ನು ಲೋಕಪಾಲರಿಗೆ ಸಲ್ಲಿಸುತ್ತಿರಬೇಕಾದರೆ, ಅದೇ ರೀತಿ ರಾಜ್ಯ ಸರ್ಕಾರದ ವಿವರಗಳನ್ನು ರಾಜ್ಯದಲ್ಲಿ ಯಾವುದೇ ಲಂಗು ಲಗಾಮಿಲ್ಲದೆ ಭ್ರಷ್ಟಾಚಾರ ನಡೆಯುತ್ತಿದ್ದು, ಇದನ್ನು ಹತೋಟಿಗೆ ತರಲು ರಾಜ್ಯ ಸರ್ಕಾರವು ಯಾವುದೇ ಕ್ರಮ ವಹಿಸುತ್ತಿಲ್ಲ. ಲೋಕಾಯುಕ್ತರು ಈ ಸಲಹೆಯನ್ನು ಪರಿಗಣಿಸದಿದ್ದರೆ ಸರ್ಕಾರವು ನೇರವಾಗಿ ನೌಕರರ ಭ್ರಷ್ಟಾಚಾರಕ್ಕೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ರಾಜ್ಯದಲ್ಲಿ ಭ್ರಷ್ಟಾಚಾರ ತಡೆಯಲು ಮಾನ್ಯ ಲೋಕಾಯುಕ್ತರ ಸಲಹೆ ಮತ್ತು ಮದ್ರಾಸ್ ಉಚ್ಚ ನ್ಯಾಯಾಲಯದ ತೀರ್ಪನ್ನು ಪರಿಗಣಿಸಿ ಎಲ್ಲಾ ಸರ್ಕಾರಿ ನೌಕರರ ಆಸ್ತಿ ವಿವರಗಳು ಲೋಕಾಯುಕ್ತ ಸಂಸ್ಥೆಯ ಜೊತೆಗೆ ಸಾರ್ವಜನಿಕರಿಗೂ ಲಭ್ಯವಾಗುವಂತಹ ವ್ಯವಸ್ಥೆಯನ್ನು ತಕ್ಷಣವೇ ರೂಪಿಸಬೇಕೆಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಮನವಿ ಮಾಡುತ್ತದೆ. ವಂದನೆಗಳೊಂದಿಗೆ.
ನೋಡಿ, ಇದು ನಿಮಗೆ ಕೊಟ್ಟಂತ ಮನವಿ. ದಯಮಾಡಿ ಅದನ್ನ ಪುರಸ್ಕರಿಸಿ, ಅದರ ಪೂರಕವಾದ ಏನಾದ್ರು ಒಂದು ಇಷ್ಟು ಕೆಲಸ ಅಥವಾ ಇದಾಗಲಿ, ಎಲ್ಲ ರಾಜ್ಯ ಸರ್ಕಾರಗಳು ಅಂದ್ರೆ ಏನು ಹೇಳ್ತೀವಿ, ಟ್ರಾನ್ ಟ್ರಾನ್ಸ್ಪರೆನ್ಸಿ ಅಕೌಂಟೆನ್ಸಿ ಅಂತ ಏನು ಹೇಳ್ತೀವಿ, ಪಾರದರ್ಶಕವಾಗಿ ಎಲ್ಲ ಕಡೆ ಸಿಗೋ ಥರ ಆಗಲಿ, ಒಂದಿಷ್ಟು ಭ್ರಷ್ಟಾಚಾರ ಕಮ್ಮಿ ಆಗಲಿ ಅಂತ. ಅದಕ್ಕೆ ಇನ್ನೊಂದು ನಮ್ಮದು ಇದು ಇದು ಬೇರೆ ಸರ್, ಇದು ಬಂದ್ಬಿಟ್ಟು ನಿಮಗೆ ಒಂದು ಗ್ರಾಮದಲ್ಲಿ ಆಗ್ತಿರೋ ಅನ್ಯಾಯ ಇದು, ಇದ್ರ ಬಗ್ಗೆ.
ಇದ್ಯಾವುದು?
ಇದು ಬೇರೆ ಸರ್. ಇದು ಒಂದು ಗ್ರಾಮದಲ್ಲಿ ಒಂದಿಷ್ಟು ಬೇರೆ ಪ್ರೈವೇಟ್ ಡೆವಲಪರ್ಸು ಅದನ್ನ ಒಂದಿಷ್ಟು ಸರ್ಕಾರಿ ಆಸ್ತಿಯನ್ನ ಅಕ್ರಮವಾಗಿ ಇದು ಮಾಡಿರುವಂಥದ್ದು. ಇದು ನಮ್ಮ ಮನವಿ.
ಸರಿ, ನಾವು ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಮುಖ್ಯ ಕಾರ್ಯದರ್ಶಿ ಕರ್ನಾಟಕ ಸರ್ಕಾರ ನಮ್ಮ ಜಿಲ್ಲಾಧಿಕಾರಿ ಬೆಂಗಳೂರು ಅರ್ಬನ್ ಅವರಿಂದ ನಾವೇನು ಮನವಿ ಸಲ್ಲಿಸ್ತಾ ಇದ್ದೀರಿ, ನಮ್ಮ ಮನವಿಯನ್ನು ಮಾನ್ಯರ ಅವಗಾಹನೆಗಾಗಿ ಹಾಗೂ ಮುಂದಿನ ಕ್ರಮಕ್ಕಾಗಿ ಇವತ್ತೇ ನಾವು ರವಾನಿಸ್ತೇವೆ.
ಇದಕ್ಕೊಂದು ಹಾಂ ಸರ್, ಹೌದು. ಹಾಂ, ದಯಮಾಡಿ.
ಅದರ ಜೊತೆ ಜೊತೆಗೆ ಇನ್ನೊಂದು ಬ- ಪತ್ರ ಬರೆದಿರಿ. ರಾಮನಹಳ್ಳಿ ಗ್ರಾಮ ಸರ್ಕಾರಿ ಜಾಗವನ್ನು ಅನಧಿಕೃತ ಲೇಔಟಿನ ಮಾಲೀಕರು ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಂಡು ರಸ್ತೆ ನಿರ್ಮಾಣ ಮಾಡಿರುವ ಬಗ್ಗೆ.
ಒತ್ತುವರಿ ಮಾಡಿ.
ಇದು ಯಾವ ತಾಲೂಕು ಬರುತ್ತೆ?
ಇದು ಬೇರೆ ಸರ್. ಇದು ಇದು ಇದು
ಇದು
ರಾಮನಹಳ್ಳಿ, ಶ್ರೀರಾಮನಹಳ್ಳಿ ಗ್ರಾಮ, ಹೆಸರುಘಟ್ಟ ಹೋಬಳಿ, ಅರಕೆರೆ ಪೋಸ್ಟ್, ಯಲಹಂಕ ಉತ್ತರ
ಶ್ರೀರಾಮನಹಳ್ಳಿ, ರಾಜನ ಯಲಹಂಕ ಸರ್,
ಯಲಹಂಕ ಬರುತ್ತಾ?
ತಾಲೂಕು.
ಯಲಹಂಕ ಉತ್ತರ. ಹಾಂ
ಆಯಿತು. ಸೊ ಇದು ಮುಖ್ಯ ಕಾರ್ಯದರ್ಶಿ ಮತ್ತು ಜಿಲ್ಲಾಧಿಕಾರಿ ಇಬ್ಬರಿಗೂ ಬರೆದಿದ್ದೀರಿ.
ಹಾಂ ಹೌದು.
ಸರಿ, ನಮ್ಮ ಹಂತದಲ್ಲಿ ಇದನ್ನು ನಾವು ಪರಿಶೀಲನೆ ಮಾಡಿ ಕ್ರಮ ವಹಿಸ್ತೇವೆ ಇಮಿಡಿಯೇಟ್ಲಿ. ಓಕೆ, thank you.
ಸೊ ಇದಕ್ಕೊಂದು ಇದು
ಕೊಡಿ ಕೊಡಿ, ನನ್ನ ಕೈಯಲ್ಲಿ ಕೊಡಿ ಒಂದು. ಇನ್ನೊಂದು
ಇದಕ್ಕೊಂದು ಅಡ್ವರ್ಟೈಸ್ಮೆಂಟ್.
ಅಲ್ಲ, ಕೊಡಿ sir.
ಕೊಡಿ ಕೊಡಿ, ನಾನು ಅಕ್ನಾಲಜ್ಮೆಂಟ್ ಕೊಡ್ತೀನಿ ಇದನ್ನು. Okay, so ಶಾಂತ ರೀತಿಯಾಗಿ ತಾವು ಇಲ್ಲಿ ಬಂದಿದ್ದಕ್ಕೆ ತಮಗೆ ಧನ್ಯವಾದಗಳು.
Thank you sir.
Thank you thank you. ಇಲ್ಲ, ಒಳ್ಳೇದು. ಹಾಂ, ಒಳ್ಳೇದು.
ನಾವೆಲ್ಲ ಗಾಂಧಿ ತತ್ವದಲ್ಲಿ ಅಡಿಯಲ್ಲಿ ಕೆಲಸ ಮಾಡುವಂಥವ್ರು.
ನಾನು ನಿಮಗೆ ಯಾರಾದ್ರೂ ಒಬ್ರು ಬಂದ್ಬಿಡಿ, ನಾನು ರಿಸೀವ್ ಕೊಡ್ತೀನಿ.
ಹಾ,
ಒಬ್ರೋಗಿ ಸರ್, ಒಬ್ರೋಗಿ, ನೀವೇ ಹೋಗಿ ಸರ್, ನೀವೇ ಹೋಗಿ.
ಇಲ್ಲ, ಅವ್ರು ಹೋಗ್ಲಿ, ಪರವಾಗಿಲ್ಲ. ಹಾ ಸ್ನೇಹಿತರೆ ನಮಸ್ಕಾರ.
ಬನ್ನಿ ಗುರುಗಳೇ, ನೀವೆಲ್ಲ ಶಾಂತವಾಗಿ ತಿಂಡಿ ತೀರ್ಥ ತಗೊಂಡು ನೀಟಾಗಿ.
ಈಗಾಗಲೇ ನಾವು ಇಲ್ಲಿಯ ಜಿಲ್ಲಾಧಿಕಾರಿಗಳಿಗೆ ಅಂದ್ರೆ ಈ ಅಡಿಷನಲ್ ಡಿ ಸಿ ಏನಿದ್ರು ಅವ್ರಿಗೆ, ಡಿ ಸಿ ಇರಲಿಲ್ಲ, ಅಡಿಷನಲ್ ಡಿ ಸಿ ಅವ್ರು ಏನಿದ್ರು ಅವ್ರಿಗೆ ನಮ್ಮ ಹಕ್ಕು ಯಾವಾಗಲೂ ಅದು ಅವರ ಆಸ್ತಿ ವಿವರಗಳನ್ನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಬಿಟ್ಟು ಲೋಕಾಯುಕ್ತರು ಆದೇಶ ಮಾಡಿದ್ರು. ಆದ್ರೆ ಅದಕ್ಕೆ ಆ, ಅದು ಬೇಡ, ಅದು ನಾವು ಮಾಡೋಕ್ಕಾಗಲ್ಲ, ನಾವು ಮಾಡಬಾರ್ದು, ಆ ಥರ ಆದೇಶವನ್ನ ನೀವು ಹೊರಡಿಸಬಾರ್ದು ಅಂತ ಹೇಳಿ ಚೀಫ್ ಸೆಕ್ರೆಟರಿ ಅವರಿಗೆ ಎಲ್ಲ ಒಂದಿಷ್ಟು ಜನ ಇಲ್ಲ, ಆ ಥರದೊಂದು ಆದೇಶ ಕೊಡಬಾರ್ದು ನೀವು ಅಂತ ಹೇಳಿ ಆ, ಆಗ್ರಹ ಮಾಡಿದ್ರು. ಅದಕ್ಕೆ ಪೂರಕವಾಗಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಭ್ರಷ್ಟಾಚಾರದ ವಿರೋಧಿ ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ. ಸೊ ಇದು ಒಂದು ಆ, ಭ್ರಷ್ಟಾಚಾರದ ಭಾಗ. ಯಾಕೆ ಅಂದ್ರೆ ಸಾರ್ವಜನಿಕ ಕೆಲಸ ಅಂತಂದ್ಮೇಲೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವರು ಸಾರ್ವಜನಿಕ ಸಂಬಂಧಪಟ್ಟ ಕಾರಣ ಅವರ ಆಸ್ತಿಗಳು ಕೂಡ ಎಲ್ಲ ಸಾರ್ವಜನಿಕರಿಗೆ ಲಭ್ಯ ಇರಬೇಕು. ಅಂದ್ರೆ ಅವ್ರೇನು ಇದ್ ಮಾಡ್ತಾ ಇದ್ದಾರೆ, ಅವ್ರೇನ್ ಆಸ್ತಿ ಇಟ್ಕೊಂಡಿದ್ದಾರೆ, ಗಳಿಸ್ತಾ ಇದ್ದಾರೆ ಅನ್ನೋದು ಸಾರ್ವಜನಿಕವಾಗಿ ಗೊತ್ತಾದ್ರೆ ಭ್ರಷ್ಟಾಚಾರಕ್ಕೆ ಒಂದಿಷ್ಟು ಕಡಿವಾಣ ಬೀಳುತ್ತೆ. ಈಗಾಗಲೇ ತಮಿಳುನಾಡು ಸರ್ಕಾರಗಳು, ಬೇರೆ ಬೇರೆ ಸರ್ಕಾರಗಳು ಈ ನಿಟ್ಟಿನಲ್ಲಿ ಒಂದಿಷ್ಟು ಕಾಯ್ದೆ ಕಾನೂನುಗಳನ್ನ ಅಥವಾ ಕೋರ್ಟ್ ಆದೇಶಗಳನ್ನ ಪಾಲಿಸ್ತಾ ಬಂದಿವೆ. ಹಾಗೆ ಇಲ್ಲಿಯ ಕರ್ನಾಟಕದ ಅಧಿಕಾರಿಗಳು ಕೂಡ ಅದನ್ನ ಮಾಡಬೇಕು ಅಂತ ಹೇಳ್ತಾ, ಈಗಾಗಲೇ ಯಾಕಂದ್ರೆ ಸಾರ್ವಜನಿಕ ನೋಡ್ತಾ ಇದ್ದಾರೆ, ದಿನ ದಿನ ರಾಜ್ಯದಲ್ಲಿ ಭ್ರಷ್ಟಾಚಾರ ಎಗಿಲ್ಲದೆ ದೊಡ್ಡ ಮಟ್ಟದಲ್ಲಿ ಬೆಳೆದು ಹೆಮ್ಮರವಾಗಿ ದಿನೇ ದಿನೇ ಸಾರ್ವಜನಿಕರನ್ನ ಒಂದು ಇದಕ್ಕೆ ಒಳಗೆ ಒಳ ಮಾಡಿದೆ. ಆ, ಅಂದ್ರೆ ಒಂಥರ ಏನ್ ಹೇಳ್ಬೋದು, ದಯವಿಟ್ಟು ನೋಡ್ತಾ ಇರ್ತೀರಲ್ಲ, ಸರ್ಕಾರಿ ಎಷ್ಟು ಅಲಿಬೇಕು, ಕೆಲಸಗಳು ಸರಿಯಾಗಿ ಆಗೋದಿಲ್ಲ, ಸರಿಯಾದ ಸಮಯಕ್ಕೆ ಲಂಚಕ್ಕೆ ಬೇಡಿಕೆ ಇಟ್ಟಿರುವಂತದ್ದು, ಈ ಥರದ್ದೆಲ್ಲ ನೋಡ್ತಾ ಇರ್ತೀರಿ. ಈ ಥರದ್ದೆಲ್ಲ ಕಡಿವಾಣ ಹಾಕ್ಬೇಕು ಅಂದ್ರೆ ಲೋಕಾಯುಕ್ತ ಆ, ಈ ಏನ್ ಹೆಜ್ಜೆ ಇಟ್ಟಿದೆ ಅದು ನಿಜವಾಗ್ಲೂ ಆ, ಶ್ಲಾಘನೀಯ. ಸೊ ಆ ರೀತಿಲಿ ಇದಾಗ್ಲಿ ಅಂತ ಹೇಳ್ತಾ ಆ, ನಾವೀಗ ಬೇರೆಯವರು ಮಾತಾಡೋ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆ, ಶಿವಕುಮಾರ್ ಅವರು ಮಾತಾಡೋದು. ಇಷ್ಟು ಇಷ್ಟು ಈ- ಈ ವಿಷಯವಾಗಿ ನಾವು ಆ, ಒಂದು ಮುಖ್ಯ ಕಾರ್ಯದರ್ಶಿ ಅವರಿಗೆ ಥ್ರೂ ಡಿ ಸಿ ಅವರಿಂದ ಕೊಟ್ಟಿದ್ದೀವಿ. ಆ, ಮುಂದಿನ ಇದು ಮುಖ್ಯ ಕಾರ್ಯದರ್ಶಿ ಅವರು ಇದ್ರ ಬಗ್ಗೆ ಆ, ಒಂದಿಷ್ಟು ಆ, ಗಂಭೀರವಾದ ಮತ್ತೆ ಸಾರ್ವಜನಿಕರಿಗೆ ಪೂರಕವಾದಂತಹ, ಸಾರ್ವಜನಿಕರಿಗೆ ಸಹಾಯಕವಾಗುವಂತಹ, ಮತ್ತೆ ಸರ್ಕಾರಿಯ ಸರ್ಕಾರದ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರವನ್ನ ಮಟ್ಟ ಹಾಕುವ ನಿಟ್ಟಿನಲ್ಲಿ ಒಂದು ಒಳ್ಳೆ ಆ, ಸುದ್ದಿ ಕೊಡ್ತಾರೆ ಜನಗಳಿಗೆ ಅಥವಾ ಒಂದು ಒಳ್ಳೆ ಇದನ್ನ.